ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡಿದ್ರೊಳಗೆ ಏನು ನಡೀತಿದೆ ಅಂತ ನೋಡೋಣ ರೀ. ಇಲ್ಲಿ ಎಣ್ಣೆ ಬಿಸಿ ಇಟ್ಟೀನಿ ರೀ, ಉಳ್ಳಾಗಡ್ಡೆ ಹಾಕೀನಿ. ಇದನ್ನ ಮಾಡಿದ್ರಿ ಚಿಕನ್ ಪಲ್ಯ ಮಾಡಾಕ್ತದೆ. ಇಲ್ಲಿ ಚಿಕನ್ ಐತಿ, ಇಲ್ಲಿ ಮಡಿಕೆ ಕಾಳು ಪಲ್ಯ ಮಕ್ಕಿಟ್ಟೀನಿ ರೀ. ಅಲ್ಲ ರೀಪ, ಚಪಾತಿ ಲಟ್ಸಾಕತ್ತಾಳ್ರಿ ಈಗ ಆಕಿ. ಇಲ್ಲಿ ಚಪಾತಿ ರೆಡಿ ಅದು. ಇಲ್ಲೊಂದೆರಡು ಟಮಾಟೆ ಹುರಿದೆ, ಆಕಿ ಮಸಾಲೆ ಹಾಕಾಕತ್ತಾಳ್ರಿ ಚಾಕ್ ಇಟ್ಕೊಂಡು. ಈಗ ಟೈಮ್ ಆತನಮ್ಮ, ಸೇರಿ ಇಡೋದಿಲ್ಲ.
ಇನ್ನೊಂದು 20 ನಿಮಿಷ.
ನಾವು ಇದೇನು ಚಿಕನ್ ಪಲ್ಯ ಅದೇನೇ ಉಣ್ಣಂಗಿಲ್ಲರಿಪ್ಪ ನಾವು. ಈಗ ಬೇಳೆ ಸಾರು ಅದೆಲ್ಲ ಐತ್ರಿ, ಚೌಳಿಕಾಯಿ ಪಲ್ಯ ಅದೈತಿ, ಮಡಿಕೆ ಕಾಳು ಪಲ್ಯ ಮಾಡೀನಿ, ಚಪಾತಿ ಅದು ಊಟ ಮಾಡಿಬಿಡ್ತೀವಿ ನಾವು. ಇನ್ನೂ ಚಿಕನ್ ಪಲ್ಯ ಮಾಡಿಲ್ಲ ನಾನು, ಟೈಮ್ ಆಗುತ್ತೆ ಈಗ ಅದು. ಇಲ್ಲ ರೀಪ, ಮತ್ತೀಗ ಚಾ ಕುಡಿಯಕತ್ರಿ ಸೇರಿ ಹಿಡ್ದು. ಈಗ ನಾನು ಚಿಕನ್ ಪಲ್ಯ ಕಿಟ್ಟೆ, ಆಮೇಲೆ ಅನ್ನಕ್ಕೆ ಇಡ್ಬೇಕ್ರಿ ಸ್ವಲ್ಪ. ರಾತ್ರಿದ ಭಾಳ ಇತ್ತು, ಅದನ್ನ ಉಂಡಿವಿ ನಾವು. ಈಗ ಅನ್ನಕ್ಕೆ ಇಡ್ತೀನಿ ನಾನು ಕುಕ್ಕರ್ನೊಳಗೆ, ಈಗ ಕಟ್ಕೊಂಡು ಹೋಗಾಕ್ರಿ. ಈಗ ಅಡುಗೆನ ಎಲ್ಲ ಮುಗಿಸಿದ್ರಿ ಒಂದಿಷ್ಟು ಇದ್ದಿಷ್ಟು. ಈಗೆಲ್ಲ ಊಟ ಮಾಡಿದ್ವಿ ಎಲ್ಲ. ನೀನು ರಾತ್ರಿ ಬಾಂಡೆ ಒಂದಿಷ್ಟು ತೊಳೆದಿಟ್ಟು ಬಿಡೋಣ ರೀ. ಈಗ ಇದನ್ನು ತೊಳೆದಿಟ್ಟು ಆಮೇಲೆ ಕಡೆ ರೆಡಿ ಆಗನ್ರಿ. ಇಲ್ಲ ಅರ್ಶಿನ ತಲೆ ಬಾಚು ಅಂದ್ರೆ ಈಗ ಕರೆಂಟ್ ಹೋಗೈತ್ರಿ. ಇಲ್ಲಿ ನಮ್ಮಲ್ಲಿ ಸಲ್ಮಾನ್ ನಮ್ಮಜ್ಜಿ ಬಂದಾರಿಪ್ಪ, ನಮ್ಮಜ್ಜಿ ಹೋಗಕತ್ತಾರೆ ಅವ್ರು. ನಮ್ಮ ಮನೆಯವ್ರಿಗೆ ಬಸ್ತಾನ್ರಿ ಈಗ. ಇವಾಗ ನೋಡ್ರಿ, ನಾನು ರೆಡಿ ಆದೆ ರೀ. ರೆಡಿಯಾಗಿ ಇದನ್ನು ಕಟ್ಟಾಕತ್ತೀನಿ ರೀ, ಡಬ್ಬಿ ಕಟ್ಟಾಕತ್ತೀನಿ. ಸ್ವಲ್ಪ ಫೋನ್ ಹಚ್ಬೇಕು ರೀ ಜಲ್ದಿನ ಅಡುಗೆ ಕಟ್ಟಿ, ಯಾಕಂದ್ರೆ ನಾವು ಹೋಗುವಂಥ ಪ್ಲೇಸು ದೂರ ಭಾಳ ಆಗತ್ತಂತ್ರಿಪ್ಪ. ಹಾಗಾಗಿ ರೀ ಸ್ವಲ್ಪ ಪಟ ಪಟ ಅಡುಗೆ ಅದು ಕಟ್ಕೊಂಡು ಫೋನ್ ಹಚ್ಬಿಡೋಣ ಈಗ ಅವ್ರಿಗೆ. ಚಪಾತಿ ಒಂದ್ರೊಳಗೆ ಕಟ್ಟೀನಿ ರೀ, ಪಲ್ಯ ಒಂದ್ರೊಳಗೆ ಕಟ್ಟೀನಿ, ಅನ್ನ ಹಾಕೋಕತ್ತೀನಿ ರೀ. ಸ್ವಲ್ಪ ಆರ್ಬೇಕಲ್ರಿ ಒದಕ ಗಾಡಿಯವ್ರು ಬರೋದ್ರೊಳಗೆ ಒಂದಿಟ ಡಬ್ಬಿ ಏನು ಇದನ್ನ ಡಕ್ಕನ್ ಹಾಕಂಗಿಲ್ಲ, ಹಂಗೆ ಕುಲ್ಲ ಇಡ್ತೀನಿ ರೀ. ಗಾಡಿಯವ್ರು ಬಂದ ನಂತರ ಡಕ್ಕನೆಲ್ಲ ಮುಚ್ಚಾಕ ಬರತ್ತೆ ಅಂತೇಳಿ ಅಂದು ಇಟ್ಟು ಹಾಕತ್ತೀನಿ ರೀ ನಾನು. ನಮ್ಮ ಮಾರಿಪ ರೆಡಿ ಆದ್ ನೋಡ್ರಿ. ಸಾಕನ್ಮ ಇಷ್ಟ ಅನ್ನ?
ಸಾಕು.
ಹ್ಞೂ, ಸಾಕದಿಲ್ಲ. ಆಸಿಫ್ ಒಂದು ಪರೀಕ್ಷೆ ಐತ್ರಿ, ಪರೀಕ್ಷೆ ಬರ್ಯಾಕ ಹೋಕಾನ್ರಿ ಈಗ ಅವನು. ಚಪಾತಿ ತಿಂತಾನಂತ ಒಂದು ಚಪಾತಿ ಹಚ್ಕೊಡಣ. ಈಗಂತೂ ಕಟ್ಟದಂತೆಲ್ಲ ಮುಗೀತ್ರಿ. ಇದನ್ನ ಇಡಕ್ಕೆ ಒಂದು ಬ್ಯಾಗ್ ಬೇಕೀಗ.
ಬಾಟ್ಲಿ ತುಂಬ್ಕೊಂಡ್ರಿ, ಎರಡು ಬಾಟ್ಲಿ. ಈಗ ನೋಡ್ರಿ ಅರ್ಶಿನ ರೆಡಿ ಅಲ್ರಿ. ನಮಾಜ್ ಬಂದ್ರಿ ನಮ್ಮ ಮಲ್ಲಿಕರಪ್ಪ, ಸಲ್ಮಾನ. ಸಲ್ಮಾನ ಈ ಕಡೆ ಒಂದಿಟ್ಟು ನಿಂತ್ಕೊಳ ಕುತ್ಕೊಂಡ ಅನ್ರಿ. ಅಮ್ಮನ ರೆಡಿ ಆದ್ರಿ, ಆರಿಫನ ರೆಡಿ ಆದ್ರಿ. ಪಟಲ್ ಉಟ್ಕೊಂಡಿಲ್ಲ, ಹಂಗೆ ಇಟ್ಕೊಂಡೇನು ಮತ್ತೆ ಅದನ್ನ? ಮತ್ತೆ ಯಾವ ಒಂದ್ ಜೊತೆ ಇಟ್ಕೋಬೇಕಿಲ್ಲ ಬಟ್ಟಿ? ಇಟ್ಕೊಂಡ್ಯಾ? ನೀ ಇಟ್ಕೊಂಡೆ ಅರ್ಶಿಯ?
ಈಗ ಜೋಡಿ ಇರಕ್ಲಿಗೆ.
ಹ್ಞೂ, ಇಟ್ಕೊಂಡಾರ ತಗೋರಿ ಅವ್ರು, ನಿಮ್ಮ ಮಕ್ಕಳು ಶಾಣೆ ಅದಾರ್ರಿ. ಇಲ್ಲಿ ಗಾಡಿ ಬಂದೈತ್ರಿ. ಅದನ ಸ್ವಲ್ಪ ಮನೆ ಬಂದನ, ಸಣ್ಣ ಐತಿ ಗಾಡಿ ಇದು.
ಏ ಅದ ಮಾಮಿ ಅದು.
ಹೌದನ? ಹ್ಞೂ ಹ್ಞೂ.
ನಾವೇ ಹೋಗಿ ಒಂದ್ 2-3 ತಿಂಗಳಾಗಿತ್ತದ ನಮಗೆ ನೆನಪಾರ.
ನೆನಪರೈತೇನ? ಅಮ್ಮ ಗಾಡಿ ಪೂಜೆ ಮಾಡಿ ಗಾಡಿ ಹತ್ತಾರೆ. ಅಮ್ಮ ಗಾಡಿ ಪೂಜೆ ಮಾಡ್ರಿ ಅಂತಾರೆ ಅವ್ರು ಮೊದಲು ರೀ. ಗಾಡಿ ಪೂಜೆ ಮಾಡಿ ನಿಂಬೆ ಹಣ್ಣು ಹೊಡೆದಿದ ಮೇಲೆ ಅವ್ರ ಗಾಡಿ ಹತ್ತದ್ರಿ. ಹಬ್ಬ ತೊಗೊಂಬರ್ತಾರೆ ಸುಲ್ತಾನ. ಹೋಗಮ್ಮ ನೀನು ಮಾಮ ಜೋಡಿ ತೊಗೊಂಬ. ಬರ್ರಿಮ್ಮ.
ಕುಂತ್ರ ಮಮ್ಮಿ.
ಹತ್ರಿ. ಇಲ್ಲಿ ನೋಡ್ರಿ, ನಾವು ಇಬ್ಬನಿ ಅಂತ ನಾವು ಮಾಡಿದ್ವಿ. ಇಬ್ಬನಿ ಅಲ್ರಿ ಇದು, ಹೊಗಿ ಅಂತ್ರಿ ಇದು. ಊರವರೆಗೆಲ್ಲ ಇದನ್ನ ಕಸ ಹಾಕ್ತಾರಲ್ಲ ಅದು ಅಂತ ನೋಡ್ರಿ. ಭಾಳ ಐತಲ್ಲ ಅದ ಹೊಗಿ ನೋಡ್ರಿ. ಹೆಂಗೈತ್ ನೋಡ್ರಿ ಹೊಗಿ ಎಲ್ಲ. ನಾವ್ ಇಬ್ಬನಿ ಅಂತ ಮಾಡಿನ ಅದ.
ನಾನು ಹಂಗ ಮಾಡಿ ಎಲ್ಲ ಹೋಗಿ.
ಇದು ಇಬ್ಬನಿ ಅಂತ ನೋಡ್ರಿ, ಫುಲ್ ಇಬ್ಬನಿ ರೀ. ಏನು ಕಾಣಿಸ್ತಲ್ತ್ರಿ ಒಂದು ರೋಡ್ ಅಂತ ಹಂಗೈತ್ರಿ ಅದೇ. ಇಲ್ಲ ಆಲ್ರೆಡಿ ನಾವು ಕಲ್ಲಗಟ್ಟಿಗೆ ಬಂದೀವಿ ನೋಡ್ರಿ. ಈಗ ಕಲ್ಲಗಟ್ಟಿಗೆ ಒಳಗೆ ಇದು ಸಾತು ಸೈದಾರಿ. ಲಾಸ್ಟ್ ಟೈಮ್ ನಮ್ಮ ಬಾಬಾರ್ ಇದು ಮಾಡಿದ್ರಿ, ದೇವ್ರು ಮಾಡ್ದಾಗ ಬಂದಿದ್ವಿ ಕಲ್ಲಗಟ್ಟಿ ದರ್ಗಾಕ್ ರೀ. ಆಮೇಲೆ ಇದು ಮುಂಡ್ಗೋಡಕ್ಕೆ ಹೋದಾಗ ಒಮ್ಮೆ ಹಂಗೆ ಸುಮ್ಮನೆ ವಿಸಿಟ್ ಕೊಟ್ಟು ಹೋಗಿದ್ರಿ. ಅಲ್ಲಿ ದರ್ಗಾಕ್ಕೆ ಹೋಗಿ ಭೇಟಿಯಾಗಿ ಹೋಗಿದ್ವಿ ನಾವು ಹಂಗೆ ಸ್ವಲ್ಪ ದುವಾ ಮಾಡ್ಕೊಂಡ್ರಿ. ಈಗ ನೋಡ್ರಿಪ್ಪ, ಫುಲ್ಲು ಜಂಗಲ ಜಂಗಲ್ ರೀ. ಕಾಡು ಹೆಂಗೈತೆ ನೋಡ್ರಿ. ಈಗ ಸ್ವಲ್ಪ ರೋಡ್ ಅದೆಲ್ಲ ಕರೆಕ್ಟಾಗಿ ಕಾಣಕತ್ರಿ. ಇಷ್ಟೊತ್ತನ ಬರೀ ಮಂಜ ಐತ್ರಿ ನೋಡ್ರಿ. ಇಬ್ಬನಿ ಅಂತಾರಲ್ರಿ, ನಾವು ಮಂಜ ಅಂತೀವ್ರಿಪ್ಪ. ಎಲ್ಲದ ಮಂಗ್ಯ? ಗಿಡದ ಮ್ಯಾಗ. ಥಂಡಿ ಬರೈತೆ. ಅರ್ಶಿ ಮಕ್ಕೊಂತ ಬೆಳಗ್ಗೆ ಜಲ್ದಿ ಎದ್ದದ್ಲ. ಓಪ, ಇದ ರೋಡನ ಸಾತು ಸೈದಕ್ಕೆ ಹೋಗೋದಿಲ್ಲ ಐತಂತ್ರಿ ರೋಡ್. ನಮ್ಮ ಸುಲ್ತಾನ್ ಹೇಳಕತ್ತಾನ್ರಿ. ನಂದೇನು ಗೊತ್ತ್ರಿ, ನಮ್ಮ ಸುಲ್ತಾನ ಹಿಂದೆ ಕೂತ್ಕೊಂಡಾರಿ ಆ ದಾದಿ ಮನ. ನಮ್ಮ ಸುಲ್ತಾನ್ ರೀ ಅವಂಗ ಹೆಂಗಂಗಾರ ಹಾಕತ್ ಬಿಡ್ತೆ. ಅವ್ರ ಮಾಮ ಇಲ್ಲಿ ಮುಂದೆ ಕುಂತಿದ್ದಾರೆ. ಅವ್ರ ನಮ್ಮ ದಾದಿ ಮನ ಮುಂದೆ ಹಾಕಿ ಅವ್ರ ಮಾಮನ ಹಿಂದೆ ಕರೆಸ್ಕೊಂಡಾನ್ರಿ. ನೀ ಯಾಕೆ ಮುಂದೆ ಕುಂದಿರ್ತೀನಿ, ನನ್ನ ಕಡೆ ಬಾ ಅಂತ ಹೇಳಂದ ನೋಡ್ರಿ. ದಾದಿಮ್ಮ ಮುಂದೆ ಹೋದ್ರಿ. ನಮ್ಮಮ್ಮ ಹೇಳಕತ್ತಾರಿ, ಯವ್ವ ಜಂಗಲ್ ಹೆಂಗೈತೆ ನೋಡ ಅಂತಂದ್ರಿ. ಜಂಗಲ ಜಂಗಲ ಅಮ್ಮ ಇದು.
ಅಟಾಕ್ ಅಂತ ಸುಲ್ತಾನ ಆನಿ ಪಾನಿ ಬಂದು ಇಂಥದ್ರೊಳಗ ಅಂತ ಅಟಾಕ್ ಮಾಡೋದು.
ವಿಡಿಯೋ ನೋಡ.
ಎಲ್ಲೇ ವಿಡಿಯೋ ನೋಡ್ಯಾರಿ ಇಂಥದ್ರೊಳಗ ಅಮ್ಮ ಅಟ್ಯಾಕ್ ಮಾಡೋದ್ರಿ.
ನೋಡ್ರಿ
ಆನಿ ಎಲ್ಲಿ ಬರ್ಬೇಕು ಇಂಥ ಗದ್ದಲೊಳಗ್ರಿ?
ಅಯ್ಯಯ್ಯೋ,
ಅವು ಸೈಲೆಂಟ್ ಏರಿಯಾ ಇರ್ಬೇಕ್ರಿ. ಆ
ಅದಾವ್ರಿ ಅದಾವ್ರಿ.
ಹಾಂ.
ಏನು ಹುಲಿ ಚಿರತೆ ಅವೆಲ್ಲ ಇರ್ತಾವ.
ಇರ್ಬೋದು ವೈವ ಇಂಥ ಕಾಡಿನೊಳಗೆ. ಕಾಡು ದೊಡ್ಡದೈತ್ರಿಪ್ಪ ಇದು. ಎಲ್ಲಿ ಮಟ್ಟ ಐತಿ ನೋಡ್ರಿ ಕಾಡಿದು.
ಎಲ್ಲಿಂದ ಎಷ್ಟಪ್ಪ ಐತಿ.
ಹಾಂ, ಎಲ್ಲಿಂದ ಹತ್ತೈತಿ ನೋಡಮ್ಮ ಈಗ ಅದು. ಸಾಧು ಸೈದಲ್ಲಿಂತನ ಕಾಡು ಹತ್ತೈತಿ ಮ ಇಷ್ಟಿದು.
ಕಲ್ಗಟ್ಟಿ ಕಲ್ಗಟ್ಟಿ.
ಹಾಂ, ಕಲಗಟ್ಟಿಗೆಲ್ಲಿಂತ ರೀ. ಇದು ಯಲ್ಲಾಪುರ ಅಂತ ನೋಡ್ರಿಪ್ಪ ನಮ್ಮ ಸುಲ್ತಾನ್ ಹೇಳಕತ್ತನ್ರಿ. ನಾನು ಇನ್ನೇನು ಬೋರ್ಡ್ ನೋಡಿಲ್ಲ ಇಲ್ಲಿ. ನಾಷ್ಟ ಮಾಡ್ಬೇಕಿತ್ತಮ್ಮ ಇಲ್ಲಿ. ಏನು ನಾಷ್ಟ ಮಾಡಕತ್ತಿದ್ರು ನೋಡ್ರಿ. ಇನ್ನೂ ಕಾಡ ಮುಗ್ದಿಲ್ರಿ ಇದು. ಕಾಡ ಕಾಡ. ನೀ ಘಾಟ್ ಹತ್ತಿತ್ ನೋಡಮ್ಮ. ಹಿಂಗ್ ಹೋಗ್ತಾವ ಗಾಡಿ, ಹಿಂಗ್ ಹೊಳ್ತಾರ ಹೊಟ್ಟೆ ಹಿಂಗ್ ಕಳ್ಳೆಲ್ಲ ಬಳಕೊಂಬತ್ತಂಗ ಆಗ್ತಾವಮ್ಮ ಈಗ.
ಹೌದು.
ಇನ್ನು ಇದು ಏನಿಲ್ರಿ, ಇನ್ನ ಮುಂದದ ನೋಡ್ರಿ.
ಘಾಟ್ ಐತ್ರಿ ಮುಂದ?
ಹಾ.
ಹೌದ್ರಿ.
ಮುಂದೈತಿ ಇನ್ನು.
ಮುಂದದವ್ರಿ ಇನ್ನ ಘಾಟ್.
ಹೌದ್ರಾ?
ಹಾ.
ಯಲ್ಲಾಪುರ ಘಾಟ್ ಅಂತಾರಲ್ಲ ಅದ ಅನ್ರಿ?
ಅಗ್ಗೆ ಬೋಟ್ ಡೇಂಜರ್ ಅಮ್ಮ.
ನಾವು ಬಂದಿಲ್ಲಪ್ಪ ಒಮ್ಮೆ, ಇದೋ ಸಲ ಫಸ್ಟ್ ಬಂದಿದ್ದೀವಿ.
ರೋಡ್ ರೀ.
ಅಲ್ಲ, ಇವು ಗಿಡ ಪಡ ನೋಡವ್ರ.
ಕಾಡ್ರಿ ಕಾಡ್. ಅಯ್ಯೋ ನೋಡ್ರಿ ಗಾಡಿ ಅಲ್ಲ್ ನೋಡ್ರಿ.
ಕಾಡಲ್ಲ, ಜಂಗಲ್ ಅಂದ್ರೆ ಜಂಗಲ್.
ಜಂಗಲ್. ಹಾ, ಕಾಡ್ ಅನ್ಬಾರ್ದನ್ರಿ.
ಜಂಗಲ್. ಕಾಡು ಅನ್ನಂಗಿಲ್ಲ, ಜಂಗಲ್ ಅನ್ಬೇಕು.
ಹಾ ಹಾ.
ಪೂರ ಘಾಟಿ ಚೆ.
ಆ.
ಬಡಾ ಘಾಟಿ.
ನೋಡ್ಪಪ್ಪ ಕಾಂಚ್ ಕೇಳಕತ್ತಾರ ದಾದಿಗೆ ಆಗಲ್ ಈಗ ರೀ. ಹೊಳ್ಳಾಡಿದ್ರ ಒಂದ್ ಎರಡು ಸಲ ಆಕಿಗ ತಾಲೆ ಭಯ ನೀರ್ ಜೂಜು ಬರಾತಂತ್ರಿ ಆಕಿಗ ಅರ್ಶಿಯಾಗ್ರಿ.
ಆಕಿಗಾಗಲ್ಲ ಬರತೈತಿ.
ಹಾಂ, ತೆಗ್ಗು ನೋಡ್ರಿ ಇಲ್ಲಿ ಹೆಂಗೈತ್ರಿ ಕಡ್ಡ ಕೆಳಗೆಲ್ಲ ಮನಿ ಅದ ನೋಡ್ರಿ.
ಎಲ್ಲಿದ್ದೈತಿ?
ನೋಡ್ರಿ, ನಾವೀಗ ಮ್ಯಾಲ ಹೊಂಟಿವೇನ್ರಿ.
छोटा ले. ಮ್ಯಾಗ್ ಬೋರ್ಡ್ ಮ್ಯಾಗ.
ಗುಡ್ಡದ ಮ್ಯಾಗ ಹೊಂಟಿವ. ಹ್ಮ್ ಹ್ಮ್.
ಬಿಸಿಲು
ಇದು ಬಾದಾಮಿ ಗಿಡ ಅದ ನೋಡು ಸುಲ್ತಾನ.
ಬಾದಾಮಿ ಗಿಡ ಅದಾವ?
ಗೋಡಂಬಿ ಗಿಡ, ಗೋಡಂಬಿ ಗಿಡ ಅದಾವಮ್ಮ ಇಲ್ಲಿ.
ಅದಾವ.
ಹ್ಞೂ ರೀ. ಈಗ ಎಲ್ಲ ಅಡಿಕೆ ತೋಟ ನೋಡಮ್ಮ ಇದು. ಅಡಿಕೆ ತೋಟ ಇದು. ಅಡಿಕೆ ತೋಟ, ಗೋಡಂಬಿ ಗಿಡ ಎಲ್ಲ ಹತ್ತವಮ್ಮ ಇಲ್ಲಿ ರೀ.
अभी ऊपर जाने में ना
ನಾವು ರೋಡ್ನಾಗ ಹರ್ಕೊಂಡಿದ್ದೀಮ್ಮ ಒಮ್ಮೆ. ನಮ್ಮ ತಮ್ಮ ಹರ್ದಿದ್ದರಿ, ರಾಜ ಹರ್ದಿದ್ದರಿ, ಗೋಡಂಬಿ
बस पूरा देखो.
नमक पूरा ये करे.
ಹರ್ಕೊಂಡಿದ್ದ.
ಈಗ ಒಂದೊಂದು ಮನೆ ಕಾಣಾಕತ್ತಿರ್ಪ. ಅವು ಮೂರು ನಲ್ರಿ ಮನಿ ರೀ. ಮತ್ತು ನಮ್ಮ ಕಿವಿನ ಬಂದದಂಗೆ ಆಗ್ಬಿಟ್ಟವ್ರಿಪ್ಪ. ಏ ಕಿವಿ ಕೇಳ್ಸಕತ್ತಾವ ನೀವು? ಹೌದಾ? ಏ ಸಣ್ಣ ಕೇಳ್ದಂಗೆ ಕೇಳಕೈತೆ ನನ್ನ ಧ್ವನಿ ನನಗೆ. ನೋಡ್ರಿ ಇಲ್ಲಿ ಗುಡ್ಡ ರೀ.
काय बे?
ಯಾರ ಫೋನ್ ಹಚ್ಚಾರ ಸುಲ್ತಾನಾಗ್ರಿ. ಇಲ್ಲೊಂದಿಷ್ಟು ಮನಿ ಕಾಣಕತ್ತಾವು. ಇಲ್ಲೊಂದಿಷ್ಟು ಮನಿ ಕಾಣಕತ್ರಿ. ಮತ್ತು ನಾನು ಯಾವ ಯಾವ ಊರು ಹೋಗಾಕತ್ತೀವಿ ಏನಂತ ಈಗ ನೆಕ್ಸ್ಟ್ ಹೇಳ್ತೀನಿ ರೀ. ನಾನು ಅಲ್ಲಿ ಸ್ವಲ್ಪ ಇಲ್ಲೆಲ್ಲಾರ ಹೋಟೆಲ್ ಗಿಟೆಲ್ ಇದ್ದಲ್ಲಿ ತರಬಿಸಿದ್ರ ಅಂತ ಹೇಳಿದ್ರ ನೋಡ್ರಿ. ಮತ್ತೆ ಕಾಡು ಹತ್ರಿ, ಜಂಗಲ್ ಅಂತ್ರಿ ಜಂಗಲ್. ಇಲ್ಲೊಂದು ಯಾವ್ದೋ ನದಿ ಐತಿ ನೋಡ್ರಿ, ಹೋಯ್ತು ನದಿ ರೀ. ಮತ್ತೆ ಸ್ವಲ್ಪ ಮುಂದಕ್ಕೆ ಬಂದ್ಮೇಲೆ ಮತ್ತೊಂದೆರಡು ಮನೆ ಕಾಣಿಸ್ತಾವ್ರಿ. ನಾಲ್ಕು ನಾಲ್ಕು ಮನಿನ ರೀ, ಎಷ್ಟೋ ದೂರ ಬರ್ಬೇಕ್ರಿ ಅದು.
ಹಾಂ, ಯಾವ ಊರು ಐತೆ? ಯಾವ ಊರು ಐತೆ ಇದು?
ಏನೈತೇನ್ರಿ ಮೊಗಟ ಏನೇನ ಅಂತಂದಿತ್ತು ಮಲ್ಲಿ, ಒಟ್ಟು ಏನೈತೇನ್ರಿ. ಹಿಲ್ಲೂರು ಹಿಲ್ಲೂರು ಇತ್ತಲ್ರಿ ಆಗಲ್ಲೇ ಅಲ್ಲಿ. ನಾಲ್ಕು ನಾಲ್ಕು ಇದಕ್ಕೆ ಒಂದೊಂದು ಊರು ಇದು ಮನೆಗೆ. ಇನ್ನು ಇದು ಹೈವೇ ರೋಡ್ ಅಲ್ಲ ಅಲ್ಲ ಅನ್ಮ, ಇದನ್ನ ಇನ್ನು ಬರೀ ಜಂಗಲಿನ ರೋಡ್ ಐತ್ರಿ ಇದು. ಈಗ ಹೈವೇ ರೋಡ್ ಬಂತು ನೋಡ್ರಿಪ್ಪ, ಜಂಗಲ್ ಹೋತ್ರಿ ಈಗ.
ಎಲ್ಲ ಎಲ್ಲೈತೆ?
ಹೋಟೆಲ್ ನೋಡ್ರಿಪ್ಪ ಎಲ್ಲಾರ ಅಮ್ಮ. ಹಾಂ ರೀ, ಇದು ಗೋಕರ್ಣ ಅನ್ರಿ ಅಣ್ಣಾರ?
ದೊಡ್ಡ ಹೋಟೆಲ್ ಅದು.
ಇದು ಒಳಗೆ ಹೋಗ್ಬೇಕನ್ರಿ ಅದಕ್ಕೆ?
ಒಳಗೆ.
ಮೊದಲು ಅಲ್ಲಿ ಮುಂದೆ ಹೋಗಿ ಬರೋಣ ನಡ್ರಿ, ಮೊದಲು ಮುಗಿಸ್ಕೊಂಬರನ್ರಿ ಒಂದು ಪಟ್ಟನಾಗ. ಎಲ್ಲಿ ಅರ್ಶಿ ಈಗ ಹೋಟೆಲ್ ಪೇಟ್ ಪೂಜೆ ಮಾಡಕ ಮಾತಾಡವಲ್ಲ ಮರ್ಸಿ ರೀ.
ಹ್ಞೂ, ಮಾತಾಡವಲ್ಲ. ಅಲ್ಲಿ ಹೋಗಿ.
ಹೋಟೆಲ್ ಎಷ್ಟ ಆಯ್ತು ನೋಡಿದು?
ಹೌದು, ಹೋಟೆಲ್ ನೋಡ್ಬರೋ ಬೇಡ.
ಹೋಟೆಲ್ ನೋಡಿ ಬರಬ್ಬ ನಾವು. ಉಡುಪಿ ಪಾರ್ಕ್ ಅಂತ ಹೇಳಿ ಅಂದು ಹೋಟೆಲ್ ನೋಡ್ರಿ ಇದು.
ಉಡುಪಿ ಪಾರ್ಕ್.
ಹಾಂ ರೀ, ಉಡುಪಿ ಪಾರ್ಕ್ ಅಂತ ಹೇಳಿ ಇದು ಹೋಟೆಲ್ ರೀ ಇದು. ಇಲ್ಲಿ ಹೋಗನ್ರಿ. ಹೋಟೆಲ್ ಎಷ್ಟು ಕ್ಲೀನ್ ಆ್ಯಂಡ್ ನೀಟ್ ಐತೆ ನೋಡ್ರಿ. ಕುಂದ್ರ ಸುಲ್ತಾನ, ಕುಂದ್ರಿ. ದಾಸಿ
ಚಾ ಕೊಡಪ್ಪ.
ಸಕ್ಕರೆನೇ ಇಲ್ಲ ಅಂತ್ರಿ ಚಾದೊಳಗ. ಅಮ್ಮ ಮತ್ತೆ ಸಕ್ಕರೆ ತರ್ಸ್ಕೊಂಡ್ ಸಕ್ಕರೆ ಹಾಕೊಂಡು ಕುಡಿಯಾಕತ್ರಿ ಚಾ.
ಮತ್ತು ಅದನ್ನ ಹೆಂಗೆ ಕುಡಿಬೇಕು ಬೇ? ತಪ್ಪಂತಾನ.
ಕಾಜಿನ ಗ್ಲಾಸ್ನೊಳಗೆ ಇದ್ದದ್ದು ನೀರು ಕುಡಿಯೋ ಗ್ಲಾಸ್ ಹಾಕಿದ್ರ ಚಾ.
ಮತ್ತು ಸುಡ್ತೈತಿವ ಅದು ಗ್ಲಾಸ್.
ಸುಲ್ತಾನ್ ಸಕ್ಕರೆ ಹಾಕೋ, ಸಕ್ಕರೆ ಇಲ್ಲ ಅಂತ ನೋಡದ್ರಾಗ. ಇದು ಕುಮಟಾ ಅಂತ ನೋಡ್ರಿ, ಕುಮಟಾ ಅಂತ್ರಿ. ಕುಮಟಾಗ ಬಂದ್ವಿ ನಾವು. ನೆಕ್ಸ್ಟ್ ಯಾವ ಊರು ಬರ್ತೈತೆ ನೋಡನ್ರಿ. ಕುಮಟಾದ ಸಂತೆ ಐತೋ ಏನೋ ಗೊತ್ತಿಲ್ರಿ, ಏನೋ ಡೈಲಿ ಹಿಂಗಿರತ್ತೆ. ಹಾಂ, ಕುಮಟಾ ನೋಡಮ್ಮ ಇದು. ಕುಮಟಾ ಕಾಯಿ, ಕುಮಟಾ ಕಾಯಿ ಅಂತ ತೆಂಗಿನಕಾಯಿಗೆ ಅಂತಿದ್ವಲ್ರಿ ನಾವು. ಹಾಂ, ಕುಮಟಾ ತೆಂಗಿನಕಾಯಿ ಅಂತಂದ್ರಿ. ಹಾಂ, ಕುಮಟಾನ ನೋಡಿದ್ವಿ ನೋಡಮ್ಮ. ಹಾಂ, ಈಗ ನಾವು ಹೊನ್ನಾವರ ಎಂಟ್ರಿ ಕೊಟ್ಟಿವಿ ನೋಡ್ರಿ. ಹೊನ್ನಾವರ ರೀ. ಹಾಂ, ಹೊನ್ನಾವರಮ್ಮ ಇದು. ಹ್ಞೂ ರೀ. ಇನ್ನೂ ಸಿಟಿ ಒಳಗೆ ಬಂದಿಲ್ಲ ಅಮ್ಮ ನಾವಿನ್ನು. ಸಿಟಿ ಒಳಗೆ ಇಲ್ರಿ ಇನ್ನೂ, ಇಲ್ಲೇ ಹೊರಗದೀವಿ ರೀ. ಹ್ಞೂ ರೀ. ದೊಡ್ಡದೈತಿ ಮಾ ಹೊನ್ನಾವರನ್ ರೀ, ದೊಡ್ಡದೈತ್ರಿ. ಇಲ್ಲಿ ನೋಡ್ರಿ ಸ್ವೀಟ್ ಅವರು ಓಪ್ನಿಂಗ್ ಮಾಡಿದ್ರಲ್ರಿ, ಸ್ವೀಟ್ ಅದು ಐತಂತ್ರಿ. ತೋ ಸುಲ್ತಾನ್, ನಾನು ಇದು ರೋಜಾದಿನ ತಗೋ, ಹಿಡ್ಕೊ, ಹಿಡ್ಕೊಂಡ್ರೆ ಹಿಡ್ಕೊಪ್ಪ ಇದನ್ನ.
ಏ ತು ಖಾಮ್.
ಈ ಥರ ಸ್ವೀಟ್
उसे लेका बोले।
ಇದು ಮಾಡ್ಯಾರ ನೋಡ್ರಿಪ್ಪ, ವಿಡಿಯೋ ಖಾಲಿ ಮಾಡ್ಯಾರ ನೋಡ್ರಿ. ಮೂ ಮ್ಯಾಗ ಎರ್ಸೇ ಬಿಡ್ತಾರೆ ಅವ್ರ ನಗ ಮುಂದ್ರಿ ಮೀ ಅಂತ ಹೇಳಂದ. ಇಲ್ಲಿ ಮುರುಡೇಶ್ವರ ಇದಕ್ ಬಂದಿವಿ ನಾವು, ಒಳಗೆ ಎಂಟ್ರಿ ಕೊಟ್ಟಿವ್ರಿ ಮುರುಡೇಶ್ವರಕ್ಕೆ ರೀ. ನೋಡ್ರಿ ಮುರುಡೇಶ್ವರಕ್ಕೆ ಬಂದಿವಿ ನೋಡ್ರಿ.
ರೂಮ್ ಬೇಕಾ?
ಬೇಡ ಬೇಡ ರೀ, ಇಲ್ರಿ ಬಂದಿಲ್ರಿ ಇಲ್ಲಿ, ನಾವು ಬಂದಿಲ್ಲ, ನಾವು ಬಂದ್ರಿ ಮುರುಡೇಶ್ವರಕ್ಕೆ ಬಂದ್ವಿ ನೋಡ್ರಿ ನಾವಿಲ್ಲಿ. ಇದು ನೋಡಿದ್ರೆ ನೋಡ್ರಿಪ್ಪ ಎಷ್ಟು ನೋಡಿದ್ರಿ ಅಮ್ಮ, ಎಷ್ಟು ದೊಡ್ಡ ಐತ್ರಿ. ಮ್ಯಾಗ ಹತ್ತಕ್ಕೆ ಇದದ ಮಾವುಕ. ಹ್ಞೂ ರೀ, ಹ್ಞೂ ರೀ. ಮ್ಯಾಲೆಲ್ಲ ಹತ್ಬೇಕಂತ ಹೇಳಿದ್ರೆ ಲಿಫ್ಟ್ ರೀ ಇಲ್ಲಿ.
कत्ते गाड्या इगमा।
ಹ್ಞೂ ನೋಡಲ್ಲಿ ಗದ್ದಲ ಹೆಂಗೈತಿ
एक बार
ಇಲ್ಲಿ ನೋಡ್ರಿಪ್ಪ, ಗಾಡಿ ನೋಡ್ರಿ ಇಲ್ಲಿ ಎಷ್ಟು ಗದ್ದಲ ಐತಿ ಅಂತೇಳಿ ಅಂದ್ರೆ.
वो बोट अंदर जाते रहता, उसके ऊपर से पानी आता तो वो साल अभी
ಹೇಗೆ ಚಲ್ಲ ಕೆಲಿಗೆ ನ್ಯಾಮ ಬೋಟೆ.
ಹೆಂಗೈತಾರಿಪ್ಪ ಗೋಕರ್ಣ?
तू चला, मैं पीछे बढ़तो।
ಹೆಂಗೈತೆ ಸುಲ್ತಾನ?
ಮಾಮು ಬೋಟ್ ಓಡಿಸ್ತಾನೆ, ನಾ ಹಿಂದೆ ಕುಂದಿರ್ತೇನೆ.
ಹಾಂ ಹಾಂ, ಈಗ ಬಟ್ಟಿವೆಲ್ಲ ಚೀಲ ತಗೊಂಡು ಇದಕ್ಕೆ ಹೋಗಕತ್ತೀರಿ ನಾವು, ಸಮುದ್ರದ ಕಡೆ ಹೋಗಕತ್ತೀರಿ. ಅಮ್ಮ ಅರ್ಬಿ ನೋಡಮ್ಮ ಇಲ್ಲಿ ರೀ.
ಈ ಮಸ್ತ್ ಅದಾವಲ್ ಬೇ, ಸಿಂಪಲ್.
ಹ್ಞೂ ಹಾಂ, ಅರ್ಬಿ ನೋಡ್ರಿ. ಏನಾರ ತಗೊಂತೀರಿ ಮತ್ತೆ? ಜ್ಯೂಸ್ ಗೀಸ್ ಏನಾರ ಕುಡಿತೀರಿ ನೀಗಿಲ್ಲ?
ಒಲ್ವಾ ಬೇಡವಾ, ಈಗ ಬೇಡ.
ಥಂಡ ಕುಡ್ರಿ ಏನ್ರ. ಅಲ್ಲಿ ಕುಡಿ ಅಂತ ಕಬ್ಬಿನ ಹಾಲು ರೀ ಅಂತ.
ಹೆಂಗ್ ಕೇಳ್ಬೆ ಇದು ಹಳದಿ ಅಂಗಿನ?
ಯಾವ್ದ್ರಿ
ಮ್ಯಾಗ ಐತ್ ನೋಡಿ, ಇಲ್ಲಿ ಇಲ್ಲಿ ಐತ್ ನೋಡಿ.
ಅದು? ಹಳಿದಕ್ಕೆ ಕೇಳ್ಬೇಕ್ರಿ.
ಇದು ಕೇಳ. ಅಯ್ಯ, ಒಳಗ ಚಂದ ಚಂದ ಅದಾವ ಬೇ, ಒಳಗ ಚಂದ ಚಂದ ಅದ ನೋಡ.
ಇಲ್ಲಿ ಒಂದು ಅಂಗಿ ಕೇಳಿದ್ರಿ ನಾವು, 500 ರೂಪಾಯಿ ಅಂತ್ರಿ. ಹಾಂ, ಚಂದ ಅದಾರ.
ಚಂದ ಅದ ನೋಡ ಒಳಗ.
ಹಾಂ ಹಾಂ, ಪ್ಲಾಜೋ ಪ್ಯಾಂಟ್ ಮಾ.
उधर के अच्छे
ಹೊಯ್
पानी ಬೇಗಿಮ್ಮ.
ಅಲ್ಲೇ ನೋಡ್ರಿ, ನೋಡ್ರಿ ಮಾ, ಅಲ್ಲಿ ನೀರು ರೀ. ಹೋಗಂಬರಲ್ಲಿ ಇನ್ನು ಮುಂದಕ್ಕೆ ರೀ.
ಎಲ್ಲಿ ಹಾದು ಹೋಗ್ಬೇಕು? ಇಲ್ಲೇ ಹೋಗಣ.
ಹ್ಞೂ, ಇಲ್ಲಿ ಅಮ್ಮಾಗ ಲಸ್ಸಿ ತೊಗೊಂಡಿರಿ.
ಆ ಸಿಂಗ ಕೊಟ್ಟಿರ್ತಲ್ಲ.
ಹ್ಞೂ, ಇಲ್ಲಿ ನೋಡ್ರಿ ಎಳ್ನೀರು ರೀ, ಬಿಸಿಲೊಳಗೆಲ್ಲ ನೋಡ್ರಿ.
ಕಾಂತ ಗಪ್ ಕರ್ಲಕ್ಕೆ ಜಾತಾ ಮಾಮಿ.
ನಮ್ಮಮ್ಮ ನೋಡಿ ಸಮುದ್ರ ನೋಡಿ ಅವ್ವ ಯವ್ವ ಅನ್ನಕತ್ತಾರ್ರಿ. ನೋಡಮ್ಮ ಸಮುದ್ರ ನೋಡಿ, ಇಲ್ಲಿ ನೋಡಮ್ಮ ಅಮ್ಮ, ಈ ಕಡೆ ಹೊರಟ್ರಲ್ಲ ಇಷ್ಟರ ನೋಡ್ರಿ ಇಲ್ಲಿ, ನೋಡ್ರಿ ಇಲ್ಲಿ.
ಸಮುದ್ರ ನೋಡ ಇವ್ವ, ಹೆಂಗೈತಿ? ಅಯ್ಯೋ ಅಯ್ಯೋ ಪರಮೇಶ್ವರ.
ಹಾಂ, ನೋಡ್ರಿ ಅಂತ ಅಲ್ಲಿ ಹೋಗ್ಬೇಕಾ ಪಾಟಣಿ ಜಗ್ಗದಮ್ಮ ಅಲ್ಲಿ ಮೇಲೆ ಪಾಟಣಿಗೆ ಹತ್ಬೇಕ್ರಿ.
ಮಚ್ಚ ಅಯ್ಯೋ, ಆಗಂಗಿಲ್ಲ ಬಾ, ನೀವು ಹೋಗ್ರಿ ಬಾ.
ನಾವು ಹೋಗಿ ತಗೋರಿ, ನಾವು ಜಳಕ ಮಾಡಿ ಹಿಂಗೆ ಫೋಟೋ ತೆಗ್ಸಂತೀರಮ್ಮ, ತೆಗ್ಸ್ಕೊಂಡ್ರಿ ಹಿಂಗೆ 50 ರೂಪಾಯಿ ನೋಡಮ್ಮ, ಜಳಕ ಮಾಡಿ ತೆಗ್ಸ್ಕೊಂಡ್ ಬರ್ರಿ.
ಒಲ್ವೆ 50 ರೂಪಾಯಿ ಜಾಗ
ಹಾಂ, ಸ್ವಲ್ಪ ಸ್ನಾನ ಮಾಡಿ ತೆಗ್ಸೊಂದಿ ತಗೋರಿ. ನೋಡ್ರಿ ನಮ್ಮ ಅಮ್ಮಗೆ ಇಲ್ಲಿ ಕುಂದ್ರಿಸಿದ್ರಿ. ನೀವು ಲಸ್ಸಿ ಕುಡ್ಕಂತ ಕುಂತ್ಬಿಡ್ರಮ್ಮ ಇಲ್ಲಿ. ನೀವು ಲಸ್ಸಿ ಕುಡ್ಕಂತ ಕುಂದ್ರಿ, ನಾವು ಜಳಕ ಮಾಡಿ ಬರ್ತೀವಿ ಒಂದಿಟ್ಟು ಮೊದಲು ರೀ. ಇವ್ರು ಏನು ಆಡ್ತಾರಂತ ಹೇಳ್ರಿ ನೋಡನ್ರಿ.
ಅದು ಬೇಡವಾ, ಅದನ್ನ ಆಡಕ್ ಹೊಚ್ಚಬೇಡ, ಅದು ಹಿಂದ್ ಹೋದ್ಗಿದ್ದಿತ್ವಾ ಬೇಡ.
ಹಾಂ, ಚಂದ ಆಕೈತಿ ಮತ್ತೆ ಆಡೋದ್ರಿ. ಅಲ್ಲಿ ಒಂದು ಇದು ಆಟ ಆಡ್ದೈತ್ರಿ, ಅದನ್ನ ಆಟ ಆಡ್ಬೇಕು ಅನ್ನಕತ್ತಾರ ಇವ್ರು. ನಮಗ ಫೋಟೋ ಅದ್ರಂತ ಕೈಯೇ ಬಿಡುವಲ್ರಿ. ಒಂದು ತೆಗ್ಸ್ಕೊಂಬಿಟ್ಟು ಅವ್ರೇನು ಸರಿಯಂಗಿಲ್ಲ ಅನ್ಸೈತಿ, ಅದಕ್ಕೆ ಒಂದು ಫೋಟೋ ತೆಗ್ಸ್ಕೊಂಬಿಡ್ತೀವಿ ಮೊದಲ್ರಿ ಇಲ್ಲಿ ತಗೊಂಡು.
ಅದೆಲ್ಲ.
ಮಸ್ತ್ ಕಾಣತೈತಿ. ಆಟ ಆಡೋ ಬಾ, ಮತ್ತೆ ಟೈಮ್ ಆಕೈತಿ. ಹಾ.
ಇಲ್ಲಿ ಮೊದಲು ಅಮ್ಮಾಗ ಜಳಕ ಮಾಡಿಸಿ ಆಮೇಲೆ ಕಡೆ ಅವ್ರಿಗೆ ಬ್ಯಾಗಿನ ಕಡೆ ಕೂತ್ಕೊಂಡ್ಬಿಟ್ರೆ ನಾವು ಜಳಕ ಮಾಡೋಕ್ಕಾಗುತ್ತಾ ಅಂತೇಳಿ ಅಂದು ಅಮ್ಮ ಮೊದಲು ಜಳಕ ಮಾಡ್ಸೋಕೆ ಕಳ್ಸಿದ್ರಿ ನಾ ಬ್ಯಾಗಿನ ಕಡೆ ಕೂತ್ಕೊಂಡು. ಆಮೇಲೆ ಕಡೆ ಆ ಫೋಟೋದರಂತೂ ನಮ್ಮನ್ನ ಕೈ ಬಿಡೋಕನ ತಯಾರಿಲ್ಲ ರೀ ಅವರು, ಫೋಟೋ ತೆಗಿಯೋವರೆಗೂ. ಅಮ್ಮ ನೋಡ್ರಿ ತಮ್ಮದ ಚಸ್ಮಾ ಹಾಕಿ ಕುಂದಿರ್ಸಿ ಫೋಟೋ ತೆಗ್ಸಿದ್ರಿ. ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡಿದ್ವಿ ರೀ. ಮತ್ತು ಅಮ್ಮನೂ ಫುಲ್ಲು ಖುಷಿ ರೀ. ಅದೆಲ್ಲ ಸಮುದ್ರ ನೋಡಿ, ಅದು ಪರಮೇಶ್ವರ ಮೂರ್ತಿ ನೋಡ್ಬೇಕ್ರಿ, ಎದ್ದು ಬರ್ತಾರೇನೋ ಅನ್ನಂಗೆ ಐತ್ರಿ. ಅದೆಲ್ಲ ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಪಟ್ರಿ. ನಾವಂತೂ ಫುಲ್ ಅಂದ್ರೆ ಫುಲ್ ಎಂಜಾಯ್ ಮಾಡಿದ್ರಿ ಮಕ್ಳ ಜೊತೆ ರೀ. ಈ ಥರ ಒಂದು ಸ್ವಲ್ಪ ಚೇಂಜಸ್ ಇರಬೇಕಾಗಿತ್ತು ನನಗೆ ರೀ. ಹಂಗಾಗಿ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ ನಮ್ಗೆ ಇವತ್ತು.
ನಮ್ಮ ಮನೆಯವ್ರು ಜಳಕ ಮಾಡಿ ರೆಡಿ ಆದ್ರಿ ತಗೋರಿ.
ತಗೊಂಡಿರಿ ಇದೇ ಬಂತು.
ಇವಾಗ ಸ್ನಾನ ಮಾಡಿ ರೆಡಿ ಆದ್ವಿ. ಬಟ್ಟೆನ ಎಲ್ಲ ಒಣಗಿದ್ವಿ, ಒಣಗಿದ್ವ. ಈಗ ಸ್ವಲ್ಪ ದೇವಸ್ಥಾನಕ್ಕೆ ಹೋಗ್ಬರ್ತೀವಿ. ಅಲ್ಲಿ ಹೋಗಿ ಆರಿಫ ನೋಡಿಲ್ಲಲ್ರಿ, ನಾವು ಹೋಗಿ ಬಂದ್ವಿ ಲಾಸ್ಟ್ ಟೈಮ್. ಇಲ್ಲಿ ಅರ್ಶಿಯ ಸುಲ್ತಾನ ಪಾನಿಪುರಿ ತಿಂತೀವಿ ಅಂತ ಅನ್ನಕತ್ತಾರೆ. ಅಮ್ಮಗೆ ಎಳ್ನೀರು ಕೊಡ್ಸಿದ್ರಿ. ಅಮ್ಮ ಎಳ್ನೀರು ಅಂಗಡಿ ಮುಂದೆ ಕುತ್ಕೊಂಡ್ರೇನ್ರಿ ಅವ್ರಿ ಅಲ್ಲಿ. ಬರ್ರಿ, ಪಾನಿಪುರಿ ತಿಂತೀರಾ? ಹಾಂ, ತಗೋ ಬರ್ರಿ, ಬರ್ರಿ ಬರ್ರಿ. ಪಾನಿಪುರಿ ಕೊಡ್ರಿ, ಪಾನಿಪುರಿ 2 ಪ್ಲೇಟ್ ಕೊಡ್ರಿ. ಹಾಂ.